ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ. ನೋಡಿರಿ, ಇವಾಗ ನಾನು ನಮ್ಮ ಚಿಕ್ಕಿಗಳು ಊರಿಗೆ ಬಂದಿದ್ದೆ ಮತ್ತು ವಾಪಸ್ ಹೋಗಾತೀನಿ. ನಾನು ಹೋಗ್ಬೇಕಾದ್ರೆ ನಮ್ಮ ಚಿಕ್ಕಿ ನಂಗೆ ಅದು ಕಿವಿ ಒಳಗೆ ರಿಂಗ್ ಹಾಕಿಸ್ಕೋತಾರಲ್ಲ, ಆ ಥರ ರಿಂಗ್ ಕೊಡಿಸಿದ್ರು ನನಗೆ. ಹಾಕ್ಸ್ಕೊಂಬರೋಗು ಇಲ್ಲೇ ಅಂತಂದು ಹೇಳಿ ಕಳಿಸಿದ್ರು. ಇನ್ನೇನು ಊರಿಗೆ ಹೋಗಬೇಕಾಗಿತ್ತು ನಾನು, ಇಲ್ಲೇ ಹಾಕಿಸ್ಕೊಂಡು ಹೋಗು ಅಂತ ಹೇಳಿದ್ದಕ್ಕಾಗಿ ಹಾಕಿಸ್ಕೋಬೇಕಂತಂದು ನಾನು ಪತ್ತಾರ ಅಂಗಡಿಗೆ ಹೋಗಿ ಇದು ಹಾಕ್ಸ್ಕೊಳತ್ತಿದ್ದೆ. ಬಟ್ ಭಾಳ ನೋವು ಆಗ್ತೈತಿ ಅಂತ ಅಂದ್ಕೊಂಡೆ. ಇಷ್ಟು ದಿನವೂ ನಾನು ಹಾಕ್ಸ್ಕೊಂಡೇ ಇರಲೇ ಇಲ್ಲ ನಾನು ಹೆದರಿ ಹೆದರಿ. ಇವತ್ತದು ಹಾಕೊಳ್ಳೋ ಟೈಮ್ ಬಂತ, ಹಾಕಿಸ್ಕೊಬೇಕಂತಂದು ಹೋಗೀನಿ ನೋಡ್ರಿ. ಇವಾಗ ಫಸ್ಟ್ ಬಿಫೋರ್ ನನಗೆ ಅದು ಹಾಕಿಸ್ಕೋಕ್ಕಿಂತ ಮುಂಚೆಗೆ ಹೆಂಗೆ ಕಾಣಿಸತ್ತಿದ್ದು, ಈಗ ಹೆಂಗೆ ಕಾಣಿಸತ್ತ ಅನ್ನೋದು ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಳ್ರಿ. ನನಗಂತೂ ಇಷ್ಟ ಆತ. ನಮ್ಮ ಹಸ್ಬೆಂಡ್ ಕೇಳಿದೆ ನಾನು, ಓಕೆ ಹಾಕಿಸ್ಕೊ ನಡಿತೈತಿ ಅಂತಂದು ಹೇಳಿದ್ರು ಅವ್ರು. ಮುಂಚೆ ಎಲ್ಲ ಬೇಡ ಬೇಡ ಇಷ್ಟೇ ಇರು, ಸಿಂಪಲ್ಲಾಗಿ ಕರೆಕ್ಟಾಗಿ ಕಾಣಿಸ್ತಾವ, ಚಂದ ಕಾಣ್ತವೆ, ಇಷ್ಟೇ ಚಂದ ಆಗೈತೆ ನಿನಗೆ ಅಂತ ಹೇಳ್ತಿದ್ರು ಅವ್ರು. ಆಮೇಲೆ ನನಗೆ ಹಾಕಿಸ್ಕೋತೀನಿ ಹಿಂಗೆ ನಮ್ಮ ಕೊಡ್ಸಿದಾರ ಅವ್ರು ಚಿಕ್ಕಿ ಅಂತ ಹೇಳಿದೆ ನಾನು. ಸರಿ ಹಾಕಿಸ್ಕೊ ಹಂಗಿದ್ರೆ ನೋಡೋಣ ಅಂತ ಹೇಳಿದ್ರೆ ಹಾಕಿಸ್ಕೋಬೇಕಂತಂದು ಹೋಗಿದ್ದೆ. ನೋಡಿರಿ ಇವಾಗ ಹೆಂಗೆ ಕಾಣಿಸತ್ತಾವ ಅನ್ನೋದು ಕೂಡ ತೋರಿಸ್ತೇನೆ ನಾನು. ನೋಡಿರಿ ಈ ಥರ ಕಾಣಿಸತ್ತಾವ. ನನಗಂತೂ ಇಷ್ಟ ಆತು, ಯಾಕಂದರೆ ಇದ್ರ ಜೊತೆ ಗೋಲ್ಡ್ ಹಾಕೊಂಡ್ರಂತೂ ಸೂಪರಾಗೆ ಕಾಣಿಸ್ತಾವ. ನಂಗೆ ಟೋಟಲಿ ನಂಗೆ ಲೈಕ್ ಆತು, ನಮ್ಮ ಹಸ್ಬೆಂಡಿಗೂ ಲೈಕ್ ಆತು. ಇನ್ನು ಊರಿಗೆ ಬರಾಕಂತಂದು ನಮ್ಮ ಹಸ್ಬೆಂಡ್ ಕರ್ಕೊಂಬರಾಕೆ ಬಂದಿದ್ರಲ್ಲ, ಬರಾತಿದ್ವಿ ನಾವು. ಬರಬೇಕಾದ್ರೆ ಇದು ನನಗೆ ನೋಡಾಕ ಸಣ್ಣಂದಿರ್ತನು ಭಾಳ ಅಂದ್ರೆ ಭಾಳ ಇಷ್ಟ ನನಗೆ. ಇದು ಏನೋ ಅಂತಾರೆ ಇದಕ್ಕೆ, ನಂಗೆ ಅಷ್ಟು ಕರೆಕ್ಟಾಗಿ ಗೊತ್ತಿಲ್ಲ, ನೆನಪಿಲ್ಲ. ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ ನಂಗೆ ಅದನ್ನು ನೋಡಾಕ. ನೋಡಿರಿ ಇವಾಗ ನಾ ನಮ್ಮ ಹಸ್ಬೆಂಡ ಬಸ್ ಒಳಗೆ ಹತ್ತಿ ಕುಂತೇವಿ ಬರ್ಬೇಕಂತಂದು ಊರಿಗೆ. ಅಲ್ಲಿ ಅವ್ರನ್ನೆಲ್ಲ ಬಿಟ್ಟು ಬರಾಕ ಒಂಥರ ಬೇಜಾರು ಅನಿಸ್ತೈತಿ. ಆದ್ರೂ ಅವ್ರ ಸ್ಕೂಲೆಲ್ಲ ಸ್ಟಾರ್ಟ್ ಆಗ್ತವೆ, ಅವ್ರು ಸ್ಕೂಲಿಗೆ ಹೋಗ್ತಾರೆ, ನಾ ಒಬ್ಳು ಮನ್ಯಾಗ ಕುಂತಾರೆ ಏನು ಮಾಡೋದು. ನಂದು ಇವಾಗ ನಾನು ರೀಸೆಂಟಾಗಿ ವರ್ಕಿಗೆ ಹೋಗಾತೇನಲ್ಲ, ಸುಮ್ಮನೆ ಜಾಸ್ತಿ ಜಾಸ್ತಿ ದಿನ ಬಿಡಬಾರ್ದಲ್ಲ ಅಂತ ಅಂದ್ಕೊಂಡು ನಾನು ಬರ್ಬೇಕಂತಂದು ರೆಡಿ ಆಗೀನಿ. ಇವ ನನ್ನ ಫ್ರೆಂಡ ನನಗೆ ಅಲ್ಲಿ ಮೀಟ್ ಆಗಿದ್ದ, ಮೀಟಾಗಿ ಕಳ್ಸಾಕಂತಂದು ಬಸ್ಸಿನವರೆಗೆ ಬಂದಿದ್ದ ಅವ. ಸ್ಕೂಟಿ ಒಳಗೆ ಬಸ್ ಸ್ಟಾಪಿನವರೆಗೇನು ಬಿಟ್ಟ ಅವ ಮನೆಗೆ ಹೋದ, ನಾವು ಈ ಕಡೆ ಬಂದೀವಿ. ಆಮೇಲೆ ಇದು ಶಿವನ ಮೂರ್ತಿ, ಇದು ನಮ್ದು ನಾ ನಮ್ಮ ಹಸ್ಬೆಂಡ್ ಅವಾಗವಾಗ ಮೀಟ್ ಆಗ್ತಿದ್ದ ಜಾಗ ಇದು. ಅವಾಗವಾಗ ಅಂತಂದ್ರೆ ಮೀಟ್ ಆಗಿದ್ದ ಒಂದು 2-3 ಸರ್ತಿ ಅಷ್ಟೇ ನಾವು. ನೋಡಿರಿ ಇವಾಗ ಮನೆಗೆ ಬಂದು ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ವಿಡಿಯೋ ಆಗಿರ್ತೈತಿ. ನಾನು ಅಲ್ಲಿ ಬರಬೇಕಾದ್ರೆ ಒಂದು ಇನ್ಸಿಡೆಂಟ್ ಆತ. ಏನಂತಂದ್ರೆ ನಾನು ಸ್ಯಾರೀಸ್ ಎಲ್ಲ ಭಾಳಷ್ಟು ತೊಗೊಂಡು ಇಟ್ಕೋ ಅಂತ ಹೇಳಿದ್ದೆ ನಮ್ಮ ತಂಗಿಗೆ. ಆಕೆ ಎಲ್ಲ ತೊಗೊಂಡ್ಬಿಟ್ಟು ಬಸ್ಸಿಗೆ ಹಾಕಿದ್ಲ. ಬಸ್ನವರು ಮಿಸ್ಸಾಗಿ ಬೇರೆದವ್ರಿಗೆ ಕೊಟ್ಬಿಟ್ಟಾರ. ಹಾಗಾಗಿ ಫುಲ್ ಅಂದ್ರೆ ಫುಲ್ ಬೇಜಾರೊಳಗಿದ್ದೆ ನಾನು. ಅದ್ರ ಸಂಬಂಧ ನಾನು ಅಳ್ಕೊಂಡು ಕುಂತಿದ್ದೆ. ನಮ್ಮ ಹಸ್ಬೆಂಡ ಯಾಕೆ ಅಳತಿ, ಬೇರೆ ಯಾರಿಗೆ ಬೇರೆ ಯಾರೋ ಬಡವ್ರು ಖುಷಿ ಪಡ್ತಿರ್ತಾರೆ ನಿನ್ನ ಡ್ರೆಸ್ ಮತ್ತು ಸ್ಯಾರೀಸ್ ಎಲ್ಲ ಹಾಕ್ಕೊಂಡು ಚಲೋ ಅದು ಅವ್ರಿಗೂ ಒಂಥರ ಖುಷಿಯಾಗಿರ್ತೈತಿ ಸಿಕ್ಕಿದ್ದ, ನೀನು ಬೇಜಾರಾಗಕ್ಕೆ ಹೋಗಬೇಡ, ನಿಂಗೆ ಬೇರೆ ಎತ್ತು ಕೊಡ್ತೇನೆ ಅಂತಂದು ಕರ್ಕೊಂಡು ಹೋಗಿದ್ರು ನನಗೆ.
ಅದು ಸ್ವಲ್ಪ ವಿಶಾಲ್ ಮಾರ್ಟಿಗೆ ಹೋಗ್ಬಿಟ್ಟು ಒಂದೆರಡು, ನಾ ಏನು ತೊಗೊಳಕ್ಕೆ ಹೋಗಲಿಲ್ಲ ಅಲ್ಲಿ, ಏನು ಲೈಕ್ನೂ ಆಗಲಿಲ್ಲ ನನಗೆ. ಒಂದೆರಡು ಡೈಲಿ ವೇರ್ ಟೀ ಶರ್ಟ್ ತೊಗೊಂಡೆ, ಅದು ಬಿಟ್ಟು ಮತ್ತೇನು ತೊಗೊಲಿಲ್ಲ. ಅದಾದ್ಮ್ಯಾಗ ನಮ್ಮ ಹಸ್ಬೆಂಡ್, ಬಾ ನೀ ಯಾಕೋ ಭಾಳ ಬೇಜಾರೊಳಗದಿ, ನಿಂಗೆ ಊಟಕ್ಕೆ ಅದು ಕರ್ಕೊಂಡು ಹೋಗ್ತೀನಿ ಹೊರಗೆ ಅಂತಂದು ಲಂಚ್ ಮಾಡಕ್ಕಂತಂದು ಕರ್ಕೊಂಡು ಹೋಗಿದ್ರು ಆ ಹೋಟೆಲ್ ಒಳಗೆ. ಮತ್ತು ಖುಷಿನೂ ಭಾಳ ಅಂದ್ರೆ ಭಾಳ ಕಾಡ್ಸತ್ತಿದ್ಲು. ಅದನ್ನು ನೋಡಿಬಿಟ್ಟು ಅಲ್ಲಿ ಸಣ್ಣ ಹುಡುಗರಿಗೆ ಈ ಥರ ಚೇರ್ ಇದ್ದವು, ಅಲ್ಲಿ ಕೂಡಿಸ್ಬಿಟ್ಟು ಅವ್ರು ಹೋದ್ರು. ಅದಾದ್ಮೇಲೆ ಆಕಿನೂ ಆರಾಮಾಗಿ ಆಟ ಆಡ್ಕೊಂಡು ಕುಂತಿದ್ಲು. ನಾವು ಆರಾಮಾಗಿ ಫ್ರೀಯಾಗಿ ಊಟ ಮಾಡ್ಬೇಕಂತಂದು ಫಸ್ಟ್ ನಾವು ಸ್ನ್ಯಾಕ್ಸ್ ಏನೈತಿ ಅಂತ ಕೇಳಿದ್ವಿ. ಅದಾದ್ಮ್ಯಾಗ ನನಗೆ ಈ ಥರ ಏನು 65 ಅಂದ್ರೆ ಭಾಳ ಇಷ್ಟ ನನಗೆ ಮತ್ತು ನಮ್ಮ ಹಸ್ಬೆಂಡಿಗೂ ಇಷ್ಟ. ಬಟ್ ಅವು ಭಾಳ ಪೀಸಸ್ ಬರ್ತಾವಂತಂದು ನಾವು ತೊಗೊಳ್ಳೋದು ಕಡಿಮೆ. ನಾವು ಜಾಸ್ತಿ ಜನ ಹೋದ್ರೆ ಅಷ್ಟು ನಾವು ಅದು ಚಿಕನ್ ತೊಗೊಂಡಿರ್ತೀವಿ. ನಾವು ಇದು ಈ ಥರ ಡ್ರೈ ಏನು 65 ತೊಗೊಂಡಿರ್ತೀವಿ. ಇಲ್ಲ ಅಂತಂದ್ರೆ ನಾರ್ಮಲಾಗಿ ಏನು ಊಟ ಮಾಡ್ಬೇಕಾಗಿರ್ತೈತಿ ಅದನ್ನು ತೊಗೊಂಡು ನಾವು ಊಟ ಮಾಡಿಬಿಟ್ಟು ಬರ್ತಿರ್ತೀವಿ. ಇವತ್ತು ನಾವು ಇಲ್ಲ ನಂಗೆ ಬೇಕಂತ ಹೇಳಿದೆ ನಾನು. ಹೌದಾ ಸರಿ ಅಂತಂದು ನಮ್ಮ ಹಸ್ಬೆಂಡ್ ಕೊಡಿಸಿದ್ರು. ಫಸ್ಟ್ ಅದು ತಿಂದೀವಿ. ಅದಾದ್ಮ್ಯಾಗ ನೆಕ್ಸ್ಟ್ ಚಿಕನ್ ಕೊಲ್ಹಾಪುರಿ ಮತ್ತು ರೋಟಿ ಇಷ್ಟೇ ತಿಂದೀವಿ. ಅದಾದ್ಮ್ಯಾಗ ರೈಸ್, ನಾರ್ಮಲಾಗಿ ರೈಸ್ ಕುಸ್ಕ ಏನೋ ಆರ್ಡ್ರ್ ಮಾಡಿದ್ರು, ಅದು ತಿಂದೀವಿ. ಅದಾದಮೇಲೆ ಈಕಿ ಖುಷಿ ಸ್ವಲ್ಪ ಜಾಸ್ತಿ ಕಾಡ್ಸತ್ತಿದ್ಲಲ್ಲ, ಆಕೆಗೆ ಚರಿ ತಂದು ಕೊಟ್ರು ಅವ್ರು. ತಂದು ಕೊಟ್ಟು ಆಕಿಗೆ ಸಮಾಧಾನ ಮಾಡಿ ಮಾಡೇ ಹೋಗಾತಿದ್ರು. ಅದಂತೂ ಭಾಳ ಖುಷಿ ಆಯ್ತು ನನಗೆ. ಯಾಕಂದ್ರೆ ಬೇರೆ ಕಡೆ ಎಲ್ಲಾರ ಹೋದ್ರೆ ಬರೀ ಆಕಿ ಗದ್ದಲ ಹಾಕ್ತಿರ್ತಾಳೆ, ನಾವು ಆಕಿ ಗದ್ದಲ ಹಾಕೋದನ್ನು ಅದನ್ನ ನೋಡ್ಕೊಂತ ಕುಂದಿರ್ಬೇಕಾಗ್ತಿತ್ತು. ಅವ್ರು ಸ್ವಲ್ಪ ಆಕಿಗೆ ಸಮಾಧಾನ ಮಾಡಿ ಮಾಡಿ ಆವಾಗ ಹೋಗಾತಿದ್ರು. ನಾವು ಊಟ ಕರೆಕ್ಟಾಗಿ ಮಾಡಿ ಬಂದೀವಿ. ನೋಡಿರಿ, ನಾವು ಯಾವುದಂದ್ರೆ ಶೆಟ್ಟಿ ಫ್ಯಾಮಿಲಿ ರೆಸ್ಟೋರೆಂಟಿಗೇನೋ ಹೋಗಿದ್ವಿ. ಊಟ ಎಲ್ಲ ಮುಗೀತ. ಇನ್ನು ಅಲ್ಲಿ ಏನೇನು ಶಾಪಿಂಗ್ ಮಾಡಿದ್ವಿ ಅಂತಂದು ತೊಗೊಂಬಂದಿವನ್ನೆಲ್ಲ ನೋಡ್ಕೊಳತ್ತಿದ್ದೆ ನಾನು. ಬರ್ತಾವಿಲ್ಲ ನನಗಂತಂದು ನೋಡ್ಕೊಳತ್ತಿದ್ದೆ. ಒಂದೆರಡು ಸಣ್ಣ ಅದು, ಒಂದು ದೊಡ್ಡದಾತು, ಇರಲಿ ಬಿಡು ಅಂತಂದು ಸುಮ್ಮನಾದೆ. ಇದು ಖುಷಿಗೆ ಆಕಿ ಭಾಳ ಕಾಡ್ಸಾತಿದ್ಲು. ಖುಷಿಗೆ ಆಲ್ಮೋಸ್ಟ್ ಭಾಳ ಡ್ರೆಸ್ ಇದ್ದು, ಏನು ತೊಗೋಬಾರ್ದು ಅಂತಂದು ಅಂದ್ಕೊಂಡಿದ್ದೆ ನಾನು. ಇರಲಿ ಅಂತಂದು ಅದೊಂದು ಟೀ ಶರ್ಟ್ ಮತ್ತು ಅದ್ರ ಜೊತೆ ಚಡ್ಡಿ ಬಂದೈತಿ, ಅದನ್ನೊಂದು ತೊಗೊಂಡು ಬಂದೆ ನಾನು. ಇದು ಅಲ್ಲಿರ್ಬೇಕಾದ್ರೆ ಹಂಗೆ ಸ್ವಲ್ಪ ವಿಡಿಯೋ ಮಾಡಿದ್ರೆ ಆಯ್ತು ಅಂದ್ಕೊಂಡೆ, ವಿಡಿಯೋ ಮಾಡಿದ್ದೆ ನಾನು ಖುಷಿದು. ಆಕೆ ಒಂದು ಅದು ಚಪಾತಿ ಕೊಟ್ಟಿದ್ದೆ ನಾನು. ಅದು ಚಪಾತಿ ಅಂತಂದ್ರೆ ಅದು ಏನು ತಂದೂರಿ ರೊಟ್ಟಿ ಕೊಟ್ಟಿದ್ದೆ ನಾನು ಆಕಿ ಕೈಯಾಗ. ಅದನ್ನು ತಿನ್ಕೊಂಡು ಆರಾಮಾಗಿ ಸುಮ್ಮನೆ ಫ್ರೀಯಾಗಿ ಆಟಾಡ್ಕೊಂಡು ಕುಂತಿದ್ಲಕ್ಕಿ. ಅದು ಭಾಳ ಅಂದ್ರೆ ಭಾಳ ಲೈಕ್ ಆಗಿತ್ತು ನನಗೆ ಆಕಿ ಕುಂದ್ರು ಸ್ಟೈಲ್ ಅದು. ನನಗೆ ಆ ಥರ ಚೇರ್ ನಾವು ಒಂದು ತೊಗೋಬೇಕಂತಂದು ಅಂದ್ಕೊಂಡೀನಿ. ಸಾಧ್ಯ ಆದ್ರೆ ಆಕಿಗೆ ಕೊಡಿಸ್ತೇನೆ ನಾನು ಬರ್ಡೇಗೆ. ನೋಡಿರಿ, ಇವಾಗ ಬಂದ ತಕ್ಷಣನ ಇದ್ದಕ್ಕಿದ್ದಂಗೆ ಸಡನ್ ಪ್ಲ್ಯಾನ್ ಇದೆ, ಊರಿಗೆ ಹೋಗೋಣ ಅಂತ ಹೇಳಿದ್ರು ನಮ್ಮ ಹಸ್ಬೆಂಡ. ಯಾವ ಊರಿಗೆ ಅಂತಂದೆ, ನನಗೆ ಗೊತ್ತಿರಲಿಲ್ಲ ಯಾವ ಊರಿಗೆ ಅಂತ ಕೇಳಿದೆ ನಾನು. ಆಮೇಲೆ ಮಂಗಳೂರಿಗೆ ಹೋಗೋಣ, ಅಲ್ಲಿ ಒಂದು ದೇವ್ರೈತಿ, ಆ ದೇವ್ರಿಗೆ ಹೋಗಿ ನಾವು ನಮಸ್ಕಾರ ಮಾಡ್ಕೊಂಬರೋಣ. ಯಾಕಂದ್ರೆ ಭಾಳ ದಿನದಿಂದ ಆಯ್ತು ನಾನು ಹೋಗ್ಬೇಕು ಹೋಗ್ಬೇಕಂತ ಅನ್ನಕತ್ತ. ಹೋಗುನು ಬಾ, ಹೆಂಗೋ ನೀನು ಭಾಳ ಗ್ಯಾಪ್ ಮಾಡಿಬಿಟ್ಟು ಈಗ ಆಲ್ರೆಡಿ ನೀನು, ಇನ್ನು ಒಂದು ದಿನ ಗ್ಯಾಪ್ ಮಾಡಿದರೆ ಏನಾಗ್ತೈತಿ ಅಂತ ಹೇಳಿ ಕರ್ಕೊಂಡು ಹೋದ್ರವ್ರು. ಸರಿ ಬಿಡಿ, ಅಲ್ಲಿ ಹೋಗಿ ಬಂದ್ರೆ ಆಯ್ತು, ನಿನ್ನ ಆಸೆನೂ ಈಡೇರಲಿ ಅಂದ್ಕೊಂಡು ಹೋಗಕ್ಕೆ ರೆಡಿ ಆದೆ. ಅದ್ರಾಗೂ ನಾನು ಟ್ರೈನ್ ಹತ್ತಿರಲಿಲ್ಲ. ಫಸ್ಟ್ ಟೈಮ್ ನಾ ಟ್ರೈನ್ ಹತ್ತಾತಿದ್ದೆ. ಅದೊಂದು ದೊಡ್ಡ ಖುಷಿ ಇತ್ತು ನನಗೆ, ಹೆಂಗಿರ್ತೈತಿ ಅನ್ನೋದು.
ನೋಡ್ರಿ, ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದೇವು ನಾವು. ರೈಲ್ವೆ ಸ್ಟೇಷನ್ಗೆ ಬಂದ ಮ್ಯಾಗ ಸೀಟ್ ಸಿಗಂಗಿಲ್ಲ ಹಂಗೆ ಹಿಂಗೆ ಅಂತಂದು ಹೇಳಿ ನಮ್ಮ ಹಸ್ಬೆಂಡ್ ಹೆದರ್ಸಾತಿದ್ರು ಫುಲ್. ಆದ್ರೆ ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ, ಹಿಂಗಾಗಿ ನಾನು ಸೀಟ್ ಸಿಗ್ಲಿಪ್ಪ ಅನ್ಕೊಂಡು ಖುಷಿನ ಮಮ್ಮಿ ಕೈಯಾಗ ಕೊಟ್ಟು, ಬ್ಯಾಗೆಲ್ಲ ನಂದು ಒಂದು ಬ್ಯಾಗ್ ಇತ್ತು ಜಸ್ಟ್. ಒಂದು ಬ್ಯಾಗ್ ಒಳಗೆ ನನ್ನ ಡ್ರೆಸ್ ಮತ್ತು ಖುಷಿನೂ ಒಂದೆರಡು ಡ್ರೆಸ್ ಅಷ್ಟು ಇಟ್ಕೊಂಡಿದ್ದೆ ಅಲ್ಲ. ಪಟ್ ಪಟ್ ಅಂತ ನಾನು ಹತ್ತಿ <laughs> ಸೀಟ್ ಹಿಡಿದೆ ನಾನು ಟ್ರೈನ್ ಒಳಗೆ. ಅದಾದ್ಮ್ಯಾಗ ಟ್ರೈನ್ ಹೋಗಾತಿತ್ತು, ನಾ ವಿಡಿಯೋ ಮಾಡ್ಕೊಂಡು ಕುಂತಿದ್ದೆ. ಭಾಳ ಅಂದ್ರೆ ಭಾಳ ಚಂದ ಅನ್ಸಾತಿತ್ತು ನನಗೆ. ಇದು ಒಂಥರ ಗುಹೆಗತೆ ಇರ್ತೈತಲ್ಲ, ಅಂದ್ರೆ ಗುಡ್ಡ ಎಲ್ಲ ಅದು ಒಡೆದ್ಬಿಟ್ಟು ಅದ್ರೊಳಗೆ ಹಾಸಿ ಹೋಗ್ತೈತಲ್ಲ, ಅದ್ರೊಳಗೆ ಹೋದ್ರೆ ಹೆಂಗೆ ಅನಿಸ್ತೈತಿ ಅಂತಂದು ನೋಡಾತಿದ್ದೆ ನಾನು. ಏನು ಅನ್ಸಂಗಿಲ್ಲ, ನಾರ್ಮಲ್ಲಾಗಿ ಎಲ್ಲಿ ಲೈಟ್ ಇರಂಗಿಲ್ಲ, ಏನು ಇರಂಗಿಲ್ಲ, ಕತ್ಲ ಕತ್ಲ ಇರ್ತೈತಿ, ಮತ್ತೇನು ಅನ್ಸಂಗಿಲ್ಲ. ಒಂದೆರಡು ಅಷ್ಟೇನು ದೊಡ್ಡದಿರಲಿಲ್ಲ ಅದು, ಸ್ವಲ್ಪ ಒಂದೊಂದು ಎರಡೆರಡು ನಿಮಿಷ ಅಷ್ಟೇ ಅದ್ರೊಳಗೆ ಹಾಸಿ ಹೋಗಾತಿತ್ತದ. ಆ ಥರ ಒಂದು ಮಂಗ್ಳೂರಿಗೆ ಹೋಗ್ಬೇಕಾದ್ರೆ ಒಂದು 10-12 ಗುಹೆ ಥರನ ಆ ಥರ ಬಂದು ಅವು. ಅದೆಲ್ಲ ಪಾಸ್ ಮಾಡ್ಕೊಂಡು ಟ್ರೈನ್ ಹೋಗಾತಿತ್ತು. ಅದು ಮುಂದೆ ಹೋಗ್ಬೇಕಾದ್ರೆ ವಿಡಿಯೋ ಮಾಡಕ್ಕೆ ನಂಗಂತೂ ಫುಲ್ ಅಂದ್ರೆ ಫುಲ್ ಇಷ್ಟ ಆಗತ್ತಿತ್ತು, ಭಾಳ ಚಂದ ಹೋಗಾತಿತ್ತದ. ಅದ್ರಾಗೂ ನಾ ಹತ್ತಿದ್ದು ಫಸ್ಟ್ ಟೈಮ್ ಅಲ್ಲ, ನನಗೇನೋ ಒಂಥರ ಬೇರೆ ಖುಷಿನೇ ಇತ್ತು. ಟ್ರೈನ್ ಒಳಗೆ ಅಷ್ಟು ಜಾಸ್ತಿ ಸೀಟ್ ಇರಲಿಲ್ಲ, ಯಾಕಂದ್ರೆ ನಾವು ಫಸ್ಟ್ ಬುಕ್ಕಿಂಗ್ ಮಾಡಿರಲಿಲ್ಲ. ನಾವು ಇದ್ದಕ್ಕಿದ್ದಂಗೆ ಸಡನ್ ಪ್ಲ್ಯಾನ್ ಮಾಡ್ಕೊಂಡು ಹೋಗಾತಿದ್ವಲ್ಲ, ಹೀಗಾಗಿ ನಮ್ಗೆ ಅಷ್ಟು ಕರೆಕ್ಟಾಗಿ ಸೀಟ್ ಸಿಕ್ಕಿರಲಿಲ್ಲ. ಅರ್ಧ ಅರ್ಧ ದಾರಿ ಹೋದ್ಮ್ಯಾಗ ಸೀಟ್ ಸಿಕ್ಕು ನಮ್ಗೆ. ಆದರೂ ಕುಂದ್ರಾಕ ಸೀಟ್ ಇತ್ತು, ಬಟ್ ಕಂಫರ್ಟೇಬಲ್ ಆಗಿರಲಿಲ್ಲ ಅಷ್ಟು. ನೋಡಿರಿ ಹೆಂಗೆ ಹೋಗಾತೈತಿ, ಆರಾಮಾಗಿ ಇಷ್ಟು ಸ್ಲೋ ಆಗಿ ಹೋಗಾತಿತ್ತದ ಗುಡ್ಡದೊಳಗೆ. ಅದಕ್ಕೆ ನಾನು ವಿಡಿಯೋ ಮಾಡ್ಕೊಳತಿದ್ದೆ. ಮತ್ತು ಅದ್ರಾಗ ಅಲ್ಲಿ ಕ್ಲೈಮೇಟನು ಒಂಥರ ಫುಲ್ ಚೇಂಜ್ ಆಗಿರ್ತೈತಿ. ನಮ್ಮ ಕ್ಲೈಮೇಟಿಗೂ ಅಲ್ಲಿ ಕ್ಲೈಮೇಟಿಗೂ ಭಾಳ ಅಂದ್ರೆ ಭಾಳ ಡಿಫ್ರೆನ್ಸ್ ಇರ್ತೈತಿ. ಯಾಕಂದ್ರೆ ಅಲ್ಲಿ ಹನಿ ಹನಿ ಮಳೆ ಬರೋದು, ಮತ್ತು ಇದೇನೋ ಮೋಡ ಎಲ್ಲ ಒಂಥರ ಹೊಗೆ ಥರ ಹೋಗ್ತಿರ್ತೈತಲ್ಲ, ಅದು ಭಾಳ ಅಂದ್ರೆ ಭಾಳ ಇಷ್ಟ ಆಗತಿತ್ತು ನನಗೆ. ನಮ್ಮ ಹಸ್ಬೆಂಡ್ ಕಡೆನ ಜಾಸ್ತಿ ನೇಚರ್ ಕರೆಕ್ಟ್ ಚಂದ ಇತ್ತು. ನನ್ನ ಕಡೆ ನನ್ನ ಸೈಡ ಅಷ್ಟು ಕರೆಕ್ಟಾಗಿ ಏನೂ ಇರಲಿಲ್ಲ, ಬರೀ ಗುಡ್ಡನ ಕಾಣ್ಸತಿತ್ತು. ಅದ್ರ ಸಂಬಂಧ ನಾನು ನಿನ್ನ ಕಡೆ ಕುಂತು ನೋಡ್ತೇನೆ ಸ್ವಲ್ಪ ಹೊತ್ತು ಅಂದ್ಕೊಂಡು ನಮ್ಮ ಹಸ್ಬೆಂಡ್ ಕಡೆ ಕುಂತು ನೋಡಾತಿದ್ದೆ. ಅದು ಗುಡ್ಡದ್ದೆಲ್ಲ ಮಂಜು ಅದೇನೇನೋ ಎಲ್ಲ ಭಾಳ ಚಂದ ಮೋಡ ಹೋಗಾತಿತ್ತು. ನಂಗೆ ಭಾಳ ಅಂದ್ರೆ ಭಾಳ ಲೈಕ್ ಆತು. ಅದ್ರಾಗ ನಾನು ಟ್ರೈನ್ ಒಳಗೆ ಹೋಗ್ಬೇಕನ್ನೋ ಖುಷಿ ಒಳಗೆ ರಾತ್ರಿ ಊಟ ಮಾಡೇ ಇರಲಿಲ್ಲ ನಾನು, ಹಂಗೆ ಹೋಗಿಬಿಟ್ಟಿದ್ದೆ. ಫುಲ್ ಅಂದ್ರೆ ಫುಲ್ ಹಸಿವಾಗಿತ್ತು, ಮುಖ ಎಲ್ಲ ಸಪ್ಪೆ ಸಪ್ಪೆ ಮಾಡ್ಕೊಂಡು ಕುಂತಿದ್ದೆ. ರಾತ್ರಿವರೆಗೇನು ವೇಟ್ ಮಾಡಿದ್ವಿ ನಾವು, ಎಲ್ಲಿನೂ ಏನೂ ಸಿಗಲಿಲ್ಲ ನಮಗೆ ತಿನ್ನಾಕ. ಸುಮ್ಮನೆ ಆದ್ವಿ. ಅಲ್ಲಿ ಟ್ರೈನ್ ಒಳಗೆ ಒಂದು ಸ್ವಲ್ಪ ಒಂದೆರಡು ಜನ ಪರಿಚಯ ಆಗಿದ್ರು, ಅವ್ರು ನಂಗೆ ಏನೋ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಕೊಟ್ಟಿದ್ರು, ಅದು ಸ್ವಲ್ಪ ತಿಂದೆ ನಾನು. ಆಮೇಲೆ ಮಾರ್ನಿಂಗ್ ನಂಗೆ ಏನಾರ ನಾಷ್ಟಕ್ಕೆ ಟಿಫಿನ್ ಮಾಡ್ಲಿಕ್ಕೆ ಏನಾರ ಕೊಡ್ಸಂತಂದು ಹೇಳಾತಿದ್ದೆ ನಮ್ಮ ಹಸ್ಬೆಂಡಿಗೆ. ಸರಿ ಅಂತಂದು ಅವ್ರು ನನಗೆ ಪಲಾವ್ ಕೊಡ್ಸಿದ್ರು, ತಿಂದೀವಿ. ಇನ್ನು ತಿಂದು ನೆಕ್ಸ್ಟ್ ಈಗ ಹೆಂಗೋ ಬೆಳಗ್ಗೆ ಆಯ್ತಲ್ಲ, ಇದು ನೆಕ್ಸ್ಟ್ ಡೇ ನೋಡಿರಿ. ಇದು ಮಾರ್ನಿಂಗ್ ನಾಷ್ಟ ಎಲ್ಲ ಮಾಡ್ಕೊಂಡು ನಾವಿನ್ನು ಮಂಗಳೂರು ನಿಯರ ಬಂದೀವಿ. ಮಂಗಳೂರು ನಿಯರ್ ಅಂದ್ರೆ ಇದು ಮೋಸ್ಟ್ಲಿ ಯಾವುದೋ ಊರಿತ್ತಪ್ಪ, ಅದಷ್ಟು ಕರೆಕ್ಟಾಗಿ ನೆನಪಿಲ್ಲ. ಒಟ್ಟು ಮಂಗಳೂರು ಸಮೀಪ ಬಂದೀವಿ ನಾವು. ಇವಾಗ ಮಂಗಳೂರು ರೀಚ್ ಆದೀವಿ ನಾವು. ಇನ್ನು ದೇವ್ರ ಗುಡಿ ಎಲ್ಲೈತಿ, ಹೆಂಗೆ ಹೋಗಬೇಕು ಅನ್ನೋ ಪ್ಲ್ಯಾನ್ ಒಳಗೆ ಹೋಗಾತೀವಿ. ಬಿಸಿಲು ಮಾತ್ರ ಸಿಕ್ಕಾಪಟ್ಟೆ ಇತ್ತು ಅಲ್ಲಿ. ಬಿಸಿಲಿಗೆ ಒಂದು ದಿನಾನೂ ನಮಗೆ ನಿಲ್ಲಕ್ಕಾಗಂಗಿಲ್ಲ, ಅಷ್ಟು ಬಿಸಿಲಿತ್ತಲ್ಲೇ. ಖುಷಿ ಅಂತೂ ಫುಲ್ ಅಲ್ಲಿ ಹೋದ್ಮ್ಯಾಗ ಅಳೋದು ಅಳೋದು, ಆಕಿನ ಸಮಾಧಾನ ಮಾಡೋದು, ಹಂಗೆ ಹೋಗೋದು, ಯಾವಾಗ ಊರಿಗೆ ಹೋಗಿವೋ ಅಂತ ಅನ್ನೋ ಥರ ಆಗತ್ತಿತ್ತು, ಅಷ್ಟು ಬಿಸಿಲಿತ್ತಲ್ಲೇ ಸ್ಟಾರ್ಟಿಂಗನ. ನೋಡಿ ಫ್ರೆಂಡ್ಸ್, ಇವಾಗ ನಾವು ನಡ್ಕೊಂಡು ಹೋಗಾತೀವಿ. ಯಾಕಂದ್ರೆ ಅಲ್ಲಿ ಬಸ್ ಎಲ್ಲಿದಾವ ಅಂತಂದು ನಮಗೇನು ಗೊತ್ತಿರಲಿಲ್ಲಲ್ಲ, ಅಲ್ಲಿ ಕೇಳ್ಕೊಂಡು ಹೋಗ್ಬೇಕು. ಕಾರ್ ಆದ್ರೆ ಆರಾಮಾಗಿ ಹೋಗಿ ಗೂಗಲ್ ಮ್ಯಾಪ್ ಹಾಕ್ಕೊಂಡು ಆರಾಮಾಗಿ ಹೋಗ್ಬೋದಾಗಿತ್ತು. ಇಲ್ಲಿ ಬಸ್ಸಿಗೆ ವೇಟ್ ಮಾಡಬೇಕಾಗಿತ್ತು, ವೇಟ್ ಮಾಡಿದ್ವಿ. ಆಮೇಲೆ ಬಸ್ ಸಿಕ್ತ, ಹೆಂಗೋ ಹೆಂಗೋ ಯಾರನ್ನೋ ಕೇಳಿ ಬಸ್ಸಿಗೆ ಹೋದಿವಿ. ಹೋದ ನಂತರ ಅಲ್ಲಿ ದೇವ್ರಿಗೆ ಏನೇನು ತೊಗೋಬೇಕಲ್ಲ ಅದು ತೊಗೊಳತ್ತಿದ್ರು ನಮ್ಮ ಹಸ್ಬೆಂಡ. ಅಲ್ಲಿ ನಮ್ಮ ಸೈಡ್ ಪದ್ಧತಿನ ಬೇರೆ ಇರ್ತಾವೆ, ಆ ಸೈಡ್ ನಾವು ಮಂಗಳೂರು ಸೈಡ್ ಹೋದ್ರೆ ಅಲ್ಲಿ ಪದ್ಧತಿನ ಬೇರೆ ಇರ್ತಾವೆ. ಅಲ್ಲಿ ದೇವರಿಗೆ ಎಲೆ ಅಡಿಕೆ ಮತ್ತು ಅಲ್ಲಿ ಬ್ಯಾರೆನ ಇತ್ತು, ಅದನ್ನೆಲ್ಲ ದೇವರಿಗೆ ಕೊಡಾತಿದ್ವಿ ನಾವು. ಅದು ದೇವ್ರಿಗೆ ಹಾಕಿಬಿಟ್ಟು ನಾವು ಬೇಡ್ಕೊಂಬಂದ್ರೆ ನಾವು ಏನು ಅನ್ಕೊಂಡಿರ್ತೀವಲ್ಲ ಅದು ನೆರವೇರ್ತೈತಿ. ಅದು ಅಲ್ಲಿ ಜನರ ನಂಬಿಕೆ ಮತ್ತು ನಮ್ಮ ನಂಬಿಕೆನೂ ಕೂಡ ಆಗಿರ್ತೈತಿ. ನೋಡಿರಿ ಇದು. ಮತ್ತು ಅಲ್ಲಿಂದ ಬರಬೇಕಾದ್ರೆ ಒಂದು ಗುಡಿ ಇತ್ತು. ಅದು ಯಾವುದು ಅಂತಂದ್ರೆ ಶಿವನ ಗುಡಿ ಇತ್ತಂತಂದು ಹೇಳಿದ್ರಲ್ಲಿ. ಸೋಮೇಶ್ವರ ಸೋಮನಾಥನ ಗುಡಿ ಅಂತಂದು ಇತ್ತು. ಅದನ್ನು ನೋಡ್ಕೊಂಡು ಹೋದ್ರೆ ಆಯ್ತು. ಮತ್ತು ಅಲ್ಲಿ ಸೋಮೇಶ್ವರ ಬೀಚ್ ಕೂಡ ಐತಿ ಅಲ್ಲಿ ಅದ್ರ ಹಿಂದನ. ಅದನ್ನ ನೋಡ್ಕೊಂಡು ಆ ಕಡೆನ ಅದನ್ನು ಕೂಡ ನೋಡ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಬೀಚ್ ಒಳಗೆ ಆಟ ಆಡಿದ್ರೆ ಆಯ್ತು ಅಂದ್ಕೊಂಡು ಬೀಚ್ ಕಡೆ ಹೋಗಾತಿದ್ವಿ ನಾವು. ಬಟ್ ಆ ಬೀಚ್ ನೋಡಿದ್ರನ ಒಂಥರ ಭಯ ಆಗಾಕತ್ತು ನನಗೆ, ಅಷ್ಟು ದೊಡ್ಡ ದೊಡ್ಡ ಅಲೆನೂ ಬರಾತಿದ್ದು. ಮತ್ತು ಬೀಚ್ ಅಂತೂ ಆಟ ಆಡುವಂಗೆ ಮತ್ತು ಅಲ್ಲಿ ಬೀಚ್ ಒಳಗೆ ನೀರೊಳಗೆ ಅಡ್ಡಾಡುವಂಗಂತೂ ಇದ್ದೇ ಇರಲಿಲ್ಲ. ಮತ್ತು ಅಲ್ಲಿ ಯಾರೂ ಅಡ್ಡಾಡತ್ತಿರಲಿಲ್ಲ. ಒಂಥರ ಭಯ ಭಯ ಆಗೋ ಥರ ಬೀಚ್ ಇದೆ. ನೋಡಿರಿ ಹೆಂಗೈತೆ ಅನ್ನೋದು ನಿಮ್ಗೆ ತೋರಿಸ್ತೇನೆ ನಾನು. ಈ ಬೀಚ್ ಒಳಗೆ ಹೋದರೆ ಯಾರು ಇಳ್ಯಾಕೆ ಹೋಗ್ಬ್ಯಾಡ್ರಿ ಅಂತಂದು ಅಲ್ಲಿ ಬರ್ದ ಬಿಟ್ಟಿದ್ದಾರೆ ಆಲ್ರೆಡಿ. ಅಲ್ಲಿ ಬರೆದು ಹಾಕಿದ್ರೆ, ಬೋರ್ಡ್ ಹಾಕಿದ್ರದ. ಅದನ್ನ ನೋಡಿ ನಾನಂತೂ ನೀರಿಗೆ ಒಂಚೂರು ಇಳ್ಯಾಕೂ ಹೋಗಿಲ್ಲ. ಅಲ್ಲಿ ಒಂದು ದೊಡ್ಡ ಗುಡ್ಡ ಇತ್ತು, ಅಲ್ಲಿ ಎಲ್ಲರೂ ಕುಂತ್ಕೊಂಡು ಅದು ವ್ಯೂ ನೋಡತ್ತಿದ್ರಲ್ಲ, ಅದನ್ನು ನಾನು ನೋಡಿದೆ. ಅಲ್ಲಿ ನಮ್ಮ ಹಸ್ಬೆಂಡ್ ನಾನು ಆ ಗುಡ್ಡ ಹತ್ತಿ ಹೋದೀವಿ. ಹೋಗಿ ಎಲ್ಲ ನೋಡ್ಕೊಂಡು ಬಂದೀವಿ. ಅಷ್ಟು ಬಿಟ್ಟರೆ ಮತ್ತು ಅಲ್ಲೇನು ನೀರೊಳಗೆ ಇಳಿಯೋದಾಗಲಿ ನೀರೊಳಗಿನ ಫೋಟೋ ಆಗಲಿ ನಾವೇನು ತಕ್ಕೊಳಕ್ಕೂ ಹೋಗಲಿಲ್ಲ, ನೀರೊಳಗೆ ಇಳಿಯೋಕ್ಕೂ ಹೋಗಲಿಲ್ಲ. ಆಮೇಲೆ ನಮ್ಗೆ ಅಲ್ಲಿ ಅಡ್ಡಾಡಿ ಬಿಸಿಲಂತೂ ಫುಲ್ ಇತ್ತಲ್ಲ, ಹಿಂಗಾಗಿ ನಮಗೆ ಭಾಳ ಅಂದ್ರೆ ಭಾಳ ಬಿಸಿಲಿಗೆ ಸುಸ್ತಾಗಿ ಹೋಗಿತ್ತು. ಯಾವಾಗ ಊರಿಗೆ ಹೋಗಿವಪ್ಪ ಅಂತಂದು ಅನ್ಸೋಂಗಾಗಿತ್ತು. ಯಾಕಂದ್ರೆ ನಮ್ಮ ಗಾಡಿ ಇದ್ದಿದ್ರೆ ಆರಾಮಾಗಿ ಕಾರೊಳಗೆ AC ಹಾಕ್ಕೊಂಡು ಊರಿಗೆ ಬರ್ಬೋದು. ಇನ್ನು ಇದಾದ್ಮ್ಯಾಗ ನಾವು ಖುಷಿನ ಕರ್ಕೊಂಡು ಆಮೇಲೆ ಬ್ಯಾಗೆಲ್ಲ ಎತ್ಕೊಂಡು ಹೊಳ್ಳಿ ಬಿನ್ ಬಸ್ ಹುಡ್ಕೊಂಡು ಹೋಗ್ಬೇಕಾದ್ರೆ ಫುಲ್ ಅಂದ್ರೆ ಫುಲ್ ಸುಸ್ತಾಗಿಬಿಡ್ತೀವಿ ಅನ್ನೋದು ಗೊತ್ತಾಗಿತ್ತು. ಹಿಂಗಾಗಿ ನಾವು ಬೀಚ್ ಒಳಗೆ ಸ್ವಲ್ಪ ಹೊತ್ತು ಅಷ್ಟು ನಿಂತೀವಿ. ಅದಾದ್ಮ್ಯಾಗ ವಾಪಸ್ ಹೋದ್ರೆ ಆಯ್ತು ಅಂದ್ಕೊಂಡೆ. ಇನ್ನು ಹಂಗೆ ಫಸ್ಟ್ ಮುಂಚೆ ಬರಬೇಕಾದ್ರೆ ಅಲ್ಲಿ ದೇವ್ರಿಗೆ ನಾವು ನಮಸ್ಕಾರ ಮಾಡಿರಲಿಲ್ಲ. ಯಾಕಂದರೆ ಬೀಚ್ ಒಳಗೆ ಸ್ವಲ್ಪ ಕೈ ಅಲ್ಲಿ ಆಟ ಆಡಿ ಅದಾದ್ಮ್ಯಾಗ ಹೊರಗೆ ಬಂದು ಕೈಕಾಲೆಲ್ಲ ತೊಳ್ಕೊಂಡು ದೇವ್ರಿಗೆ ಹೋದ್ರೆ ಆಯ್ತು ಅಂತಂದು ನಾವು ಆ ರೀತಿ ಅಂದ್ಕೊಂಡು ಬಂದಿದ್ವಿ. ಆದ್ರೆ ಅಲ್ಲಿ ಹೋದ್ಮ್ಯಾಗ ಗೊತ್ತಾಯ್ತು, ಇದು ಇಳಿದು ಕೈ ನೀರೊಳಗೆ ಆಟ ಆಡೋ ಬೀಚ್ ಅಲ್ಲ ಅಂತ ಅನ್ನೋದು.
ಅದಾದಮೇಲೆ ಸ್ವಲ್ಪ ಇಲ್ಲಿ ಗುಡ್ಡ ಹತ್ತಿದ್ವಿ. ಗುಡ್ಡ ಹತ್ತಿದ ನಂತರ ಅಲ್ಲಿದೆಲ್ಲ ವ್ಯೂಸ್ ಎಲ್ಲನೂ ನೋಡಿದೆ ನಾನು. ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಿಂತು ಒಂದೆರಡು ಫೋಟೋಸ್ ಅಲ್ಲೇ ತಕ್ಕೊಂಡೆ. ತಕ್ಕೊಂಡ ನಂತರ ವಾಪಸ್ ನಾವು ಬರಬೇಕಾಗತ್ತಲ್ಲ, ದೇವ್ರ ಗುಡಿಗೆ ಹೋಗಿ ನಮಸ್ಕಾರ ಮಾಡಿಬಿಟ್ಟು ವಾಪಸ್ ಬರಾಕಂತಂದು ರೆಡಿ ಆಗತ್ತಿದ್ದೀವಿ. ನೋಡ್ರಿ, ಇದು ವ್ಯೂ ಅಂತೂ ಸಖತ್ ಅಂದ್ರೆ ಸಖತ್ತಾಗಿ ಕಾಣತಿತ್ತು. ಅದಾದ್ಮ್ಯಾಗ ಇನ್ನು ಊರಿಗೆ ಬರೋ ಪ್ಲ್ಯಾನ್ ಇತ್ತಲ್ಲ, ಅದೊಂದು ನಂಗೆ ಸಿಕ್ಕಾಪಟ್ಟೆ ಬೇಜಾರು. ಯಾಕಂತಂದ್ರೆ ಇನ್ನು ಬಸ್ ಒಳಗೆ ಹೋಗ್ಬೇಕು, ರಶ್ ಇರ್ತೈತಿ, ಇಲ್ಲ ಅಂತಂದ್ರೆ ಟ್ರೈನ್ ಒಳಗೆ ಹೋಗ್ಬೇಕು. ಟ್ರೈನ್ ಒಳಗೆ ಒಂದೊಂದು ಸಾರಿ ಸೀಟ್ ಸಿಗ್ತವೆ, ಇನ್ನು ಒಂದೊಂದು ಸಾರಿ ಸೀಟ್ ಸಿಗಂಗಿಲ್ಲ. ಹಾಗಾಗಿ ನಮ್ಮ ಹಸ್ಬೆಂಡ್ ಬಸ್ ಒಳಗೆ ಹೋಗೋಣ, ಆದಷ್ಟು ಇನ್ನು ಫ್ರೀಯಾಗಿ ಆರಾಮಾಗಿ ಕುಂತ್ಕೊಂಡು ಹೋಗ್ಬೋದು ಅಂತ ಅನ್ನತ್ತಿದ್ರು. ನೋಡಿರಿ, ಇದು ಬೀಚ್ ಈ ಥರ ಇದ್ದರೆ ಯಾರಿಗಾರ ಅಲ್ಲಿ ಇಳ್ಯಾಕೆ ಮನಸ್ಸಲ್ಲ, ಒಂದು ಏನು ಅಲ್ಲಿ ನೋಡಾಕೂ ಹೆದ್ರಿಕೆ ಬರ್ಬೇಕು, ಆ ಥರ ಆಗತ್ತಿತ್ತಲ್ಲಿ. ನಾವು ಸ್ವಲ್ಪ ಹೊತ್ತು ಅಷ್ಟೇ ನೋಡಿದ್ವಿ. ನೋಡಿ ಅದಾದಮೇಲೆ ಹೋಗುನು ಬಾ, ಇನ್ನು ಇಲ್ಲಿ ಯಾರೂ ಇಲ್ಲ ಅಂತ ಅಂದ್ಕೊಂಡು ನಮ್ಮ ಹಸ್ಬೆಂಡ್ ಕರ್ಕೊಂಡು ಬಂದುಬಿಟ್ರು. ಆ ಸೈಡ ಎಲ್ಲ ಮಂದಿ ಇದ್ರು, ಜಾಸ್ತಿ ಜನ ಇದ್ರು. ಬಟ್ ನಾವು ನಿಂತಿದ್ದ ಸೈಡ ಜಾಸ್ತಿ ಜನ ಯಾರು ಇರಲಿಲ್ಲ. ಅಲ್ಲಿ ಗುಡ್ಡದ ಮ್ಯಾಗ ಸ್ವಲ್ಪ ಜನ ಇದ್ರು, ಅವ್ರು ನೋಡಿಬಿಟ್ಟು ಹೋದ್ರೆ. ಅದಾದ್ಮ್ಯಾಗ ಇನ್ನು ನಮಗೂ ಜಾಸ್ತಿ ಜಾಸ್ತಿ ಹೊತ್ತಲ್ಲಿ ನಿಲ್ಲಕ್ಕಾಗಲಿಲ್ಲ. ಸುಮ್ಮನೆ ನಮ್ಮ ಹಸ್ಬೆಂಡ್ ಕರ್ಕೊಂಬಂದುಬಿಟ್ರೆ ಬಂದೀವಿ ನಾವು. ಇನ್ನಲ್ಲಿ ಗುಡಿ ಇತ್ತಲ್ಲ, ಸೋಮನಾಥನ ಗುಡಿ ಇತ್ತಲ್ಲ, ಅದನ್ನು ನೋಡಿ ಮತ್ತು ಅಲ್ಲಿ ನಮಸ್ಕಾರ ಮಾಡಿಬಿಟ್ಟು ಹೋದ್ರೆ ಆಯ್ತು ಅಂದ್ಕೊಂಡು ಖುಷಿ, ನಾ, ಮಮ್ಮಿ, ಅವ್ರ ಪಪ್ಪ ಮೂರು ಜನ ನಾಲ್ಕು ಜನನೂ ದೇವ್ರ ಗುಡಿಗೆ ಹೋಗಾತೀವಿ. ಗುಡಿ ಏನು ಅಷ್ಟು ಏನು ಕದ ತೆಗ್ದಿರಲಿಲ್ಲ, ಅಲ್ಲಿ ಡೋರ್ ಓಪನ್ ಇರಲಿಲ್ಲ. ಅಲ್ಲಿ ಹಿಂದ್ಗಡೆ ಎಲ್ಲ ಪ್ರಸಾದದ್ದೆಲ್ಲ ಓಪನ್ ಇತ್ತು. ಹೀಗಾಗಿ ಗುಡಿ ಕ್ಲೋಸ್ ಮಾಡಿದ್ರು ಅನಿಸ್ತೈತೆ ಅವ್ರು. ಇಲ್ಲಿ ಸ್ವಲ್ಪ ಆರಾಮಾಗಿ ಏನೋ ರಿಲೀಫ್ ಅನ್ಸಾತಿತ್ತು. ಯಾಕಂದರೆ ಇದು ಸ್ವಲ್ಪ ಗುಡಿ ಒಳಗೆ ತಂಪು ತಂಪಿತ್ತು. ಹೀಗಾಗಿ ಸ್ವಲ್ಪ ಹೊತ್ತು ಕೂಡುನು ಅಂತಂದು ಇವ್ರು ಯಾರೂ ಕೂಡಾಕ ಬಿಡಲಿಲ್ಲ ನನ್ನ. ಊರಿಗೆ ಹೆಂಗೆ ಹೋಗ್ತೀನಿ ನೀನು, ಮೊದಲೇ ಇಲ್ಲಿ ಇರೋಕ್ಕಾಗತ್ತಿಲ್ಲ, ಊರಿಗೆ ಹೋಗುನು ಬಾ ಅಂತಂದು ನಮ್ಮ ಹಸ್ಬೆಂಡ್ ಫುಲ್ ಹಂಗೆ ಅವಸರ ಅವಸರವಾಗಿ ನಮ್ಮನ್ನು ಕರ್ಕೊಂಬಂದ್ರೆ. ನೋಡಿರಿ, ಇದು ಗುಡಿ ಹೆಂಗೈತೆ ಅನ್ನೋದು. ನೋಡಿ ಫ್ರೆಂಡ್ಸ, ಈಗ ಸೋಮವಾರ ನಾವು ನೈಟ್ ಬಂದೀವಿ. ನೈಟ್ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮಾರ್ನಿಂಗ್ ಮಂಗಳವಾರ ಆಗಿರ್ತೈತಿ. ಅವಾಗ ಅಲ್ಲಿ ನಮ್ದು ಊರೈತಲ್ಲ, ಅಂದ್ರೆ ನಮ್ಮ ಮನೆ, ನಮ್ಮ ಸ್ವಂತ ಮನೆ ಐತಲ್ಲ, ಅಲ್ಲಿ ನಮ್ದು ದೇವ್ರದ್ದು ಪೂಜೆ ಇತ್ತು. ಪೂಜೆ ಅಂತಂದ್ರೆ ಜಾತ್ರೆ ಇತ್ತು ಅಲ್ಲಿ, ದ್ಯಾಮವ್ವನ ಜಾತ್ರೆ ಇತ್ತು. ಅಲ್ಲಿ ಹೋಗಾಕಂತಂದು ನಾ, ಖುಷಿ, ಮಮ್ಮಿ ಎಲ್ಲರೂ ರೆಡಿ ಆಗೀವಿ ನಾವು. ನಮ್ಮ ಮನೆಯೊಳಗೆ ಪಪ್ಪ ಅಂತೂ ಮುಂಚೆಗೆ ಹೋಗಿದ್ರು. ಆಮೇಲೆ ಗಿರೀಶ್ ನಾನು ಮಧ್ಯಾಹ್ನ ಬರ್ತೀನಿ, ಸ್ವಲ್ಪ ನನ್ನ ಕೆಲಸ ಐತಿ ಹೊರಗೆ ಅಂತಂದು ಹೋಗಿದ್ರು. ನಾ ಮತ್ತು ಖುಷಿ, ಮಮ್ಮಿ, ನಾವು ನಾಲ್ಕು ಜನ ಹೋಗಾತಿದ್ವಿ. ನೋಡಿ ಫ್ರೆಂಡ್ಸ, ಯಾವ ಥರ ಜಾತ್ರೆ ಮಾಡತ್ತಾರ, ಹೆಂಗೆಲ್ಲ ಅಲ್ಲಿ ಭಂಡಾರ ಆಡತ್ತಾರ ಮತ್ತು ಹೊನ್ನಾಟ ಆಡತ್ತಿದ್ರಲ್ಲ, ಅದನ್ನು ಹೆಂಗೈತಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ, ಬರ್ರಿ ನೋಡೋಣ.
ಎಡಗಮ್ಯಾಗ ಮಳೆ ಬೇಕಂತ ಸಿಗಲ್ಲ ತಾಯಿ.
ಕಾಲ.
ನೋಡಿ, ಅನ್ನ ಕಿಸಿದು ನಿಂತ್ರ ಮನಿ ಬೀಳಾಗ್ತಂತೇಳಿ ನಾನು ಹಿಡ್ಕೊಂಡು ನಿಂತೀನಿ. ನನಗೂ ಮಳಿ ಇಲ್ಲ, ನನಗೂ ಮಳಿ ಇಲ್ಲ. ಆಗಿನ ಟೈಮ್ನ್ಯಾಗ ನೀನು ಅನ್ನ ಕಿಸಿದೆ, ದುರ್ಗಿ ದ್ಯಾಮಿ ಅಲ್ಲಿ ಕಿಸಿದ್ರ ನಾನು ಸುಮ್ಮನೆ ಬಿಡ್ತಿರ್ಬೇಕಾ? ಯಾಕೆ ಅಲ್ಲಿ ಕಿಸಿದಾರ ಅಂತೇಳಿ ಬಿದ್ದೈತಿ ನನ್ನ ಮಳಿ.
ನಗ್ತಾಳಂತಕಿ.
ನೋಡಾಕ ಎಷ್ಟು ಚಂದ ಅದಾರ, ಅದ್ರ ಮೇಲೆ ಎಷ್ಟು ಕಳ ಐತಿ, ನೋಡೇ ಬಿಡ ಒಂದು ಕೈ ಅಂತೇಳಿ ಹೊರಗೆ ಬಂದು ಯಾಕೆ ತಾಯಿ ಅಲ್ಲಿ ಕಿಸಿ ಹಾಕ್ತೀರಂತ ಕೇಳಿದ್ರ, ಇಲ್ಲ, ನಿನ್ನ ಮದುವೆ ಮಾಡ್ಕೊಂತೀವಂತ ಕೇಳಿದೆ.
ಆಕಿ ಮದ್ವಿ ಗಿದ್ವಿ ಆಗಿದ್ದೆಲ್ಲ ಹೇಳ್ತಾಳ.
ನೀವು ನೋಡಿದ್ರೆ ಬ್ರಾಹ್ಮಣರ ಮನೆಯವರು, ಅವನು ನೋಡಿದ್ರೆ ಸಿಕ್ಕಿದ ತಿನ್ನವ. ಹೆಂಗ ಮದುವೆ ಮಾಡ್ಕೊಂತೀರಿ ತಾಯಿ? ನೀವು ಮಾಡ್ಕೊಂತೀನಂದ್ರು ತಂದೆ ತಾಯಿ ಒಪ್ಪಂಗಿಲ್ಲವಾ? ನಿಮ್ಮ ತಂದೆ ತಾಯಿ ಒಪ್ಪಂಗಿಲ್ಲ ಅಂದ್ರು ತಂದೆ ತಾಯಿಗೆ ಬಿಡ್ತಾರೆ, ನಿಮ್ಮಿಂದ ಬರ್ತೀವಿ ನನಗ. ನಿಮ್ಮ ತಂದೆ ತಾಯಿಗೆ ಬಿಡ್ತಾರೆ, ನಿಮ್ಮಿಂದ ಬರ್ತೀವಿ
ಸರಿ ರಾಜಕ್ಕ ಇನ್ನು.
ದ್ಯಾಮೆ ದುರ್ಗೆ ಅಂತೇಳಿ
ಸ್ವಲ್ಪ
ತಿರ್ಗ
ಹ್ಮ್.
ತಂದೆ ತಾಯಿ ಕರೆ ಹೋಗಿ, ಬಾವ, ನಾನು ದ್ಯಾಮೆ ದುರ್ಗೆ ಗಾಣಿಗಪ್ಪನ ಮದುವೆ ಮಾಡ್ಕೊಂತೀವಿ ಅಂತೇಳಿ ಅಂದಿದ್ದಕ್ಕೂ ತಂದೆ ತಾಯಿ ಬಡ್ದು ಬಿಟ್ಟಣ.
ಪಟ್ನಂ ಸೊಂಡಿ.
ನನ್ನ ಮನೆ ಸೇರಿದಿ, ಹೋಗಂಗಿಲ್ಲ ರಾಣಿಗ, ಮನ್ಯಾಗನ ಇರ್ತೀನಿ, ಏನಾಕತ್ತಾಗಲ್ಲ ಅಂತಂದ್ರ ತಾಯಿ.
ನಿನ್ನ ತಂದೆ ತಾಯಿ ಖುದ್ದು ಶಾಪ ನೀಡೋದು.
ಫ್ರೆಂಡ್ಸ್, ಅಲ್ಲೆಲ್ಲ ಉಡಿ ತುಂಬಿಬಿಟ್ಟು ಮತ್ತು ಎಲ್ಲ ಅಲ್ಲಿ ಪೂಜೆದ್ದೆಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ವೀರಭದ್ರೇಶ್ವರನ ಗುಡಿಗೆ ಬಂದು ನಮಸ್ಕಾರ ಮಾಡ್ಕೊಂಡು ಹೋದ್ರೆ ಆಯ್ತು ಅನ್ಕೊಂಡು ಇನ್ನು ಮನೆಗೆ ಹೋಗಾಕಂತ ರೆಡಿ ಆಗೀವಿ. ಇಲ್ಲಿ ನಮಸ್ಕಾರ ಮಾಡಿಬಿಟ್ಟು ಮನೆಗೆ ಹೋಗ್ತೀವಿ ನಾವು. ಸರಿ, ಈ ವಿಡಿಯೋನ ನಾನು ಇವತ್ತು ಇಲ್ಲಿಗೆ ಮುಗ್ಸಾತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್. ಎಲ್ಲರೂ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಾ ಕಳಿಸುವಂಥ ವೀಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರ್ತೈತಿ. ಟಾಟಾ, ಬಾಯ್ ಬಾಯ್.